ನಮಸ್ಕಾರ, GK Aithal ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಅಲಸಂಡೆ ಕಾಳು ಮತ್ತು ಹಲಸಿನಕಾಯಿ ಜೊತೆ ಸೇರಿಸಿ ಗಸಿ ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಒಂದು ಹಲಸಿನಕಾಯಿಂದ ನಾನು ಒಂದು ಸಣ್ಣ ತುಂಡು ಪೀಸ್ ತಗೊಂಡಿದ್ದೇನೆ. ಇದನ್ನು ನಾವು ಈ ರೀತಿ ನಿಧಾನವಾಗಿ ಅದಕ್ಕೆ ಬೇಡವಾದ ಪದಾರ್ಥಗಳನ್ನೆಲ್ಲ ನಾವು ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಇದು ತುಂಬ ಸ್ವಲ್ಪ ಕಷ್ಟದ ಕೆಲಸ. ಈ ರೀತಿಯಾಗಿ ನಾವು ಸಿಪ್ಪೆನೆಲ್ಲ ಬಿಡಿಸಿ ಸಣ್ಣ ಸಣ್ಣ ತುಂಡುಗಳನ್ನಾಗಿ ನಾವು ಕಟ್ ಮಾಡಿ ಇಟ್ಕೊಳ್ಳೋಣ. ಈಗ ಹಲಸಿನಕಾಯಿ ಕಾಲ ವಿವಿಧ ರೀತಿಯ ಸಾಂಬಾರು, ಗಸಿ, ಪಲ್ಯಗಳನ್ನ ಮಾಡ್ಬೋದು. ನೋಡಿ, ನಾನೀಗ ಸಿಪ್ಪೆ ಎಲ್ಲ ಬಿಡಿಸಿ ನಿಧಾನವಾಗಿ ನಾನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, 3 ಕಪ್ನಷ್ಟು ಹಲಸಿನಕಾಯಿ ತುಂಡು ಮತ್ತು ನೆನೆಸಿ ಹಸಿಯಾದ ಅಲಸಂಡೆ ಕಾಳು ಒಂದು ಅರ್ಧ ಕಪ್ಪು, ಮತ್ತು ಅರ್ಧ ಕಪ್ಪು ತೆಂಗಿನ ತುರಿ, ಮತ್ತು 6-7 ಒಣಮೆಣಸಿನಕಾಯಿ, ಮತ್ತು ಅರ್ಧ ಕಪ್ಪು ತೊಗರಿಬೇಳೆ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು, 2 ಸಣ್ಣ ಉಂಡೆ ಬೆಲ್ಲ, ಮತ್ತು ಉದ್ದಿನಬೇಳೆ 6-7 ಸ್ಪೂನು, ಕೊತ್ತಂಬರಿ 6-7 ಸ್ಪೂನು, ಒಂದು 2 ಸ್ಪೂನು ಜೀರಿಗೆ, ಹುಳಿಗೆ ಸಣ್ಣ ಹುಣಸೆ ಹುಳಿ, ಮತ್ತು 1 ಸ್ಪೂನ್ ಅರಸಿನ, ಒಂದು 2 ಮೆಣಸಿನಕಾಯಿ ಹಚ್ಚಿಟ್ಕೊಂಡಿದ್ದೇನೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಿಮಗೆ ಮಾಡುವ ವಿಧಾನವನ್ನು ತೋರಿಸ್ತೇನೆ. ಒಂದು ಸಣ್ಣ ಪಾತ್ರೆಯಲ್ಲಿ ನಾವು ಆ ತೊಗರಿಬೇಳೆನ ಹಾಕ್ಕೊಂಡು ಇದನ್ನು ನಾವೊಂದು 20-25 ನಿಮಿಷ ಬೇಯಲಿಕ್ಕಿಡೋಣ. ಅದು ಬೇಯಲಿಕ್ಕೆ ಇಟ್ಟ ಮೇಲೆ ನಾವೀಗ ಅದಕ್ಕೆ ಬೇಕಾಗುವ ಮಸಾಲೆ ಪದಾರ್ಥಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಒಂದು ಬಾಣಲೆ ತೊಗೊಂಡು ನಾನು ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಉರಿಲಿ ನಾವು ಇದನ್ನು ಮಸಾಲೆಯನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಉದ್ದಿನಬೇಳೆ ಮತ್ತು ಮೆಣಸಿನಕಾಯಿ ಹಾಕ್ಕೊಂಡು ನಾವಿದು ಕೆಂಪಗಾಗುವಷ್ಟು ಹುರ್ಕೊಳ್ಳೋಣ. ಉದ್ದಿನಬೇಳೆ ಕೆಂಪಾಗಬೇಕು. ನೋಡಿ, ಈಗ ಅದು ಕೆಂಪಾಗ್ತಾ ಇದೆ. ಅದಕ್ಕೆ ನಾನು ಕರಿಬೇವು ಸೊಪ್ಪು ಬೆರೆಸ್ಕೊಂಡು 1 ನಿಮಿಷದ ನಂತರ ನಾವು ಅದನ್ನು ಪ್ಲೇಟಲ್ಲಿ ಹಾಕೋಬೇಕು.
ನೋಡಿ, ಈ ರೀತಿಯಾಗಿ ಕೆಂಪಾಗಿದೆ, ಇಷ್ಟು ಸಾಕು. ಈಗ ನೋಡಿ, ಅದನ್ನು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ, ಜೀರಿಗೆ ಮತ್ತು ಹುಣಸೆ ಹುಳಿ ಹಾಕ್ಕೊಂಡು ನಾನು ಮಿಕ್ಸಿಲಿ ರುಬ್ಬಿ ಇಟ್ಕೊಳ್ತಾ ಇದ್ದೇನೆ. ನೋಡಿ, ಈಗ ಮಸಾಲೆ ರೆಡಿ ಆಯಿತು. ಈ ರೀತಿಯಾಗಿ ತುಂಬ ನೈಸ್ ಆಗಬಾರ್ದು ಮತ್ತು ತುಂಬ ದೊರಗಿರಬಾರ್ದು. ಈಗ ಅದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ತುಂಡು ಮಾಡಿಟ್ಟಂಥ ಹಲಸಿನಕಾಯಿನ ಚೆನ್ನಾಗಿ ತೊಳೆದು ನಾವು ಅದನ್ನು ಬೇಯಿಸಲಿಕ್ಕೆ ಇಡೋಣ. ಒಂದೆರಡು ಮೂರು ಸತಿ ಇದನ್ನು ತೊಳೆದು ನಾವು ಬೇಯಿಸಲಿಕ್ಕೆ ಇಡೋಣ. ನೋಡಿ, ಒಂದು ಬಾಣಲೆಯಲ್ಲಿ ಮೀಡಿಯಮ್ ಉರಿಲಿ ನಾವು ಅದು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಅರಸಿನ, ಹಸಿಮೆಣಸಿಕಾಯಿ ಕೂಡ ಹಾಕ್ಕೊಂಡಿದ್ದೇನೆ. ಈಗ ನೋಡಿ, 10 ನಿಮಿಷ ನಂತರ ನಾನು ಈಗ ನೆನೆದ ಹಸಿಯಾದ ಅಲಸಂಡೆ ಕಾಳನ್ನ ಇದಕ್ಕೆ ಬೆರೆಸ್ಕೊಂಡಿದ್ದೇನೆ. ನಾವು ಅದಕ್ಕೆ ಮೊದಲೇ ಹಲಸಿನಕಾಯಿಗೆ ಬೆರೆಸ್ಕೋಬಾರ್ದು. ಅಲಸಂಡೆ ಕಾಳು ಹಲಸಿನಕಾಯಿ ಜೊತೆ ಕರಗಿ ಹೋಗ್ತದೆ. ಈಗ ನೋಡಿ, ಇದಕ್ಕೆ ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಕರಿಬೇವು ಸೊಪ್ಪು ಹಾಕ್ಕೊಂಡು ನಾನು ಒಂದು 5 ನಿಮಿಷ ನಾವು ಅದನ್ನು ಮೇಲೆ ಕೆಳಗೆ ಮಾಡಿ ಬಿಡೋಣ. ನೋಡಿ, ನೀವು ಮನೇಲಿ ಮಾಡಿ ಕಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆ ನಮ್ಮ ವಿಡಿಯೋನ ಶೇರ್ ಮಾಡಿ. ನೋಡಿ, ಈಗ ಅದು ಬೆಂದಿದೆ. ಅದಕ್ಕೆ ನಾನು ಈಗ ರೆಡಿ ಮಾಡಿಟ್ಟಂಥ ಮಸಾಲೆ ಕೂಡ ಬೆರೆಸ್ಕೊತಾ ಇದ್ದೀನಿ. ತೊಳೆದ ಮಸಾಲೆ ನೀರನ್ನು ಕೂಡ ನಾನು ಅದಕ್ಕೆ ಹಾಕ್ಕೊಂಡಿದ್ದೇನೆ. ಈಗ ನಾವು ಒಂದು 5-10 ನಿಮಿಷ ಇದನ್ನು ನಾವು ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ನನ್ನ ವಿವಿಧ ರೀತಿಯ ಬ್ರೇಕ್ಫಾಸ್ಟ್ ರೆಸಿಪಿ ಮತ್ತು ಸ್ವೀಟ್ ರೆಸಿಪಿ ಮತ್ತು ತಂಬುಳಿ ರೆಸಿಪಿಗಳ ವಿಡಿಯೋ ಲಿಂಕನ್ನ ಪ್ಲೇಲಿಸ್ಟ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ. ಮೊದಲ ಬಾರಿಗೆ ನನ್ನ ವಿಡಿಯೋನ ನೋಡುವವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ಒಂದು 20-25 ನಿಮಿಷ ಆಗಿದೆ, ಬೇಳೆ ಬೆಂದಿದೆ. ಇದನ್ನು ನಾವು ರೆಡಿಯಾದ ಗಸಿ ಮೇಲೆ ಇದನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಅದಕ್ಕೆ ಒಂದು ಒಗ್ಗರಣೆ ಕೂಡ ಹಾಕೊಳ್ಳೋಣ. ಕೊನೆಯದಾಗಿ ಒಗ್ಗರಣೆ ಹಾಕ್ಕೊಂಡ್ರೆ ಬಹಳ ಒಳ್ಳೆ ರುಚಿಯಾಗಿರ್ತದೆ. ಇದು ಒಂದು ಸಣ್ಣ ಉರಿಲಿ ನಾನು 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ಮತ್ತು ಕರಿಬೇವು ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಚಟಪಟ ಅಂತಿದೆ. ಈಗ ನಾವು ಉರಿನ ಆಫ್ ಮಾಡಿ ಈಗ ಈ ರೀತಿಯಾಗಿ ಒಗ್ಗರಣೆ ರೆಡಿಯಾಗಿದೆ. ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ತುಂಬ ಒಳ್ಳೆಯದಾಗಿ ಬಂದಿದೆ ಇದು, ತುಂಬ ರುಚಿಯಾಗಿರ್ತದೆ. ಕೊನೆಯದಾಗಿ ನಾನು ಕೊತ್ತಂಬರಿ ಸೊಪ್ಪನ್ನ ಬೆರೆಸ್ಕೊಂಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಘಮ ಘಮ ಬರ್ತಾ ಇದೆ. ನೀವು ಮನೇಲಿ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.